ಸ್ನೇಹಿತರೆ ನಮಸ್ತೆ, ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ರಾಯರ ಕೃಪೆಯಿಂದಾಗಿ ತಾವೆಲ್ಲರೂ ಸೌಖ್ಯದಿಂದಿದ್ದೀರಿ ಎಂದು ಭಾವಿಸುತ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಚಳಿಗಾಲದ ಸಂಜೆ ಹೊತ್ತು ಕಾಫಿ ಅಥವಾ ಟೀ ಜೊತೆಗೆ ತಿನ್ನೋದಕ್ಕೇನಾದರೂ ತಿಂಡಿ ಇದ್ದರೆ ಅದರ ಮಜಾನೇ ಬೇರೆ, ಏನಂತೀರಾ? ಹೌದು ಸ್ನೇಹಿತರೆ, ಕಾಫಿ ಟೈಮಲ್ಲಿ ಅಮ್ಮನ ಹತ್ರ ತಿನ್ನೋದಕ್ಕೇನಾದರೂ ತಿಂಡಿ ಕೇಳಿದಾಗ ಅಮ್ಮ ತುಂಬ ಬೇಗ ಈ ಒಂದು ಸಿಂಪಲ್ ಆದ ಅಷ್ಟೇ ರುಚಿಕರವಾದ ಗೊಜ್ಜವಲಕ್ಕಿಯನ್ನು ಮಾಡಿಕೊಟ್ರು. ಅಮ್ಮ ಮಾಡಿದ ಗೊಜ್ಜವಲಕ್ಕಿ ರೆಸಿಪಿ ಈ ವಿಡಿಯೋ ಮೂಲಕ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತೇಳಿದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತುಂಬ ಬೇಗ ಮಾಡುವಂಥ ಈ ಗೊಜ್ಜವಲಕ್ಕಿನ ಬೆಳಿಗ್ಗೆ ತಿಂಡಿ ಟೈಮ್ಗಾದರೂ ಮಾಡಬಹುದು, ಇಲ್ಲ ಸಂಜೆ ಕಾಫಿ ಟೀ ಜೊತೆಗಾದರೂ ಮಾಡ್ಕೊಂಡು ತಿನ್ನಬಹುದು. ಗೊಜ್ಜವಲಕ್ಕಿ ಮಾಡೋಕೆ ಬೇಕಾದ ಪದಾರ್ಥಗಳು: ಅರ್ಧ ಕೆ ಜಿ ಗಟ್ಟಿ ಅವಲಕ್ಕಿ, ಅರ್ಧ ಕೆ ಜಿ ಗಟ್ಟಿ ಅವಲಕ್ಕಿಗೆ ಒಂದು ಸಣ್ಣ ಅಚ್ಚು ಬೆಲ್ಲ ಬೇಕಾಗುತ್ತೆ, ನೂರು ಗ್ರಾಂ ಹುಣಸೆಹಣ್ಣು, ಒಂದು ಟೀ ಸ್ಪೂನ್ ಅಡುಗೆ ಅರಿಶಿನ, ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಎರಡು ಟೀ ಸ್ಪೂನ್ ಕಡಲೆಬೇಳೆ, ಎರಡು ಟೀ ಸ್ಪೂನ್ ಉದ್ದಿನಬೇಳೆ, ಆರು ಬ್ಯಾಡಿಗೆ ಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಐವತ್ತು ಗ್ರಾಂ ಕಡಲೆಕಾಯಿ ಬೀಜ, ಎರಡು ಚಿಟಿಕೆ ಹಿಂಗು, ಮೂರು ಟೀ ಸ್ಪೂನ್ ಬಿಳಿ ಎಳ್ಳು, ತುರಿದಿರುವ ಕೊಬ್ಬರಿ ಒಂದು ಬಟ್ಲು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಗೊಜ್ಜವಲಕ್ಕಿ ಮಾಡೋ ವಿಧಾನ: ಒಂದು ಪಾತ್ರೆಯಲ್ಲಿ ಬೆಲ್ಲ ಮತ್ತು ಹುಣಸೆಹಣ್ಣನ್ನು ಹಾಕಿ ಅದು ಮುಳುಗುವಷ್ಟು ನೀರಾಕಿ ಬೆಲ್ಲ ಕರಗೋ ತನಕ ಅದನ್ನು ನೆನೆಯೋದಕ್ಕೆ ಬಿಡಿ. ಸೋಸಿ ಒಂದ್ರೆ ಹಿಡಿದಿರೋ ಅವಲಕ್ಕಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ದಪ್ಪನೂ ಇರಬಾರ್ದು ತರಿ, ಇದು ತುಂಬ ನೈಸಾಗೂ ಇರಬಾರ್ದು. ಆ ರೀತಿ ರುಬ್ಕೊಂಡಂತಹ ಅವಲಕ್ಕಿನ ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳಿ. ತರಿ ತರಿಯಾಗಿ ರುಬ್ಕೊಂಡಿರೋ ಅವಲಕ್ಕಿಗೆ ಅಡುಗೆ ಅರಿಶಿನ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನಾವಿಲ್ಲಿ ನಾರ್ಮಲ್ ಬೇಳೆ ಸಾರಿನ ಪುಡಿನೇ ಯೂಸ್ ಮಾಡ್ತಾ ಇರೋದು, ಬೇಕಿದ್ರೆ ಪುಳಿಯೋಗರೆ ಪುಡಿ ಕೂಡ ಯೂಸ್ ಮಾಡ್ಕೋಬಹುದು. ನೆನೆಸಿದಂತಹ ಬೆಲ್ಲ ಮತ್ತು ಹುಣಸೆಹಣ್ಣಿನ ನೀರನ್ನ ಸೋಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಅವಲಕ್ಕಿಗೆ ಮಿಕ್ಸ್ ಮಾಡಬೇಕು. ಅಷ್ಟು ನೀರನ್ನು ಒಟ್ಟಿಗೆ ಬಗ್ಗಿಸ್ಬಿಟ್ರೆ ನೀರು ನೀರಂಗೆ ಆಗುತ್ತೆ. ಸ್ವಲ್ಪ ನೀರಾದರೆ ಆದಷ್ಟು ಬೇಗ ಡ್ರೈ ಆಗುತ್ತೆ. ಸೊ ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಆ ಹುಳಿ ನೀರನ್ನ ಮಿಕ್ಸ್ ಮಾಡಿಕೊಂಡು ಅವಲಕ್ಕಿನ ಕಲಿಸ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಅವಲಕ್ಕಿನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮುಚ್ಚಿಟ್ಬಿಡಿ. ಅದು ಚೆನ್ನಾಗಿ ಹುಳಿ, ಉಪ್ಪು, ಖಾರ ಎಲ್ಲನೂ ಹೀರ್ಕೊಂಡಿರುತ್ತೆ ಮತ್ತು ಅವಲಕ್ಕಿ ಸಾಫ್ಟ್ ಆಗಿರುತ್ತೆ. ಅವಲಕ್ಕಿ ನೆನೆಯುವ ಅಷ್ಟರಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟು ಬಿಳಿ ಎಳ್ಳಿತ್ತಲ್ಲ, ಆ ಎಳ್ಳಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ಡ್ರೈ ಆಗಿ ಸಿಡಿ ಸಿಡಿ ಸಿಡಿಯೋ ತನಕ ಎಳ್ಳನ್ನು ಚೆನ್ನಾಗಿ ಹುರ್ಕೊಳ್ಳಿ. ಎಳ್ಳು ಹುರಿದಿದ್ದ ಪಾತ್ರೆಗೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು ಎರಡು ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿತಾ ಇದ್ದಾಗೇನೆ ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ. ಕಡಲೆಕಾಯಿ ಬೀಜ ಸ್ವಲ್ಪ ಕೆಂಪಗಾಗ್ತಾ ಇದ್ದಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಮೂರೂ ಇನ್ನೊಂದು ಸ್ವಲ್ಪ ಕೆಂಪಗಾದ್ಮೇಲಿಂದ ಎರಡು ಚಿಟಿಕೆ ಇಂಗನ್ನು ಹಾಕ್ಕೊಳ್ಳಿ. ಎರಡು ಚಿಟಿಕೆ ಹಿಂಗೆ ಹಾಕಿದ್ಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಕೊನೆಯಲ್ಲಿ ಕರಿಬೇವಿನ ಸೊಪ್ಪನ್ನ ಎಣ್ಣೆಗೆ ಹಾಕಿದ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಒಗ್ಗರಣೆ ರೆಡಿ ಆಗ್ತಾ ಇದ್ದಾಗೇನೆ ಉಪ್ಪು, ಖಾರ, ಹುಳಿ ಹಾಕಿ ನೆನೆಸಿದ ಅವಲಕ್ಕಿನ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ತಾ ಮಿಕ್ಸ್ ಮಾಡ್ತಾ ಬನ್ನಿ. ಒಟ್ಟಿಗೆ ಹಾಕ್ಬಿಟ್ರೆ ಗಂಟಾಗುತ್ತೆ. ನೆನೆಸಿದ ಅವಲಕ್ಕಿನ ಒಗ್ಗರಣೆನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರು ನಿಮಿಷ ಲೈಟಾಗಿ ಕೈ ಆಡ್ತಾ ಹಾಗೆ ಬಾಡಿಸ್ಕೊಳ್ಳಿ. ಅದಾದಮೇಲೆ ಹುರಿದಿಟ್ಕೊಂಡಿದ್ದಂತಹ ಬಿಳಿ ಎಳ್ಳು ಮತ್ತು ಕೊಬ್ಬರಿ ತುರಿಯನ್ನು ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿ. ಸಣ್ಣದಾಗಿ ಹೆಚ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪನ್ನ ಇದ್ರ ಮೇಲೆ ಉದುರಿಸಿದ್ರೆ ರುಚಿ ರುಚಿಯಾದ ಗೊಜ್ಜು ಅವಲಕ್ಕಿ ರೆಡಿ ಆಗುತ್ತೆ. ಅವಲಕ್ಕಿನ ನೆನೆಸುವಾಗಲೇ ಉಪ್ಪು ಹಾಕಿರೋ ಕಾರಣ ಮತ್ತೊಮ್ಮೆ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ಟೇಸ್ಟ್ ಮಾಡಿ ನೋಡಿ, ರುಚಿ ಕಡಿಮೆ ಇದ್ದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತೊಮ್ಮೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಟ್ಟಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನೆಲ್ ಮೇಲೆ ಇರಲಿ ಅಂತ ಕೇಳ್ಕೊತೇನೆ.